ನಮಸ್ತೆ ವೀಕ್ಷಕರೇ, ನಾನೀಗ ನಿಮಗೊಂದು ವಿಶೇಷ ವರದಿಯನ್ನು ನೀಡಲು ನಿಮ್ಮ ಮುಂದೆ ಬರುತ್ತಿದ್ದೇನೆ. ಈಗಾಗಲೇ ದಿನನಿತ್ಯ ಬಳಸುವ, ಅದು ಹೆಂಗಸರ ಡಬ್ಬಿಗೆ ಕೈ ಹಾಕುವ, ಗಂಡಸರ ಜೋಬಿಗೆ ಕತ್ತರಿ ಬೀಳುವ, ರೈತರಿಗೆ ಮೋಸವಾಗುವಂತಹ ವಿಶೇಷ ವರದಿ ಇದಾಗಿದೆ. ಏಕೆಂದರೆ ದಿನನಿತ್ಯ ತರಕಾರಿಯನ್ನು ಎಲ್ಲರೂ ತಿನ್ನುತ್ತೇವೆ. ಆದರೆ ತರಕಾರಿಯಲ್ಲಿ ಒಂದೊಂದು ಕೆಜಿಗೆ ಸುಮಾರು 20ರಿಂದ 30 ರೂಪಾಯಿ ಅಧಿಕ ಬೆಲೆಗೆ ಮಾರಾಟ ಮಾಡುತ್ತಾರೆ. ಇದರಲ್ಲಿ ಕಷ್ಟಪಟ್ಟು ಬೆಳೆದ ರೈತನಿಗೂ ಸಿಗುವುದಿಲ್ಲ, ಗ್ರಾಹಕರಿಗೂ ಸಿಗುವುದಿಲ್ಲ. ಈ ಇಬ್ಬರ ನಡುವೆ ಯಾರು ಲಾಭ ಮಾಡ್ಕೊಳ್ತಿದ್ದಾರೆ? ಬನ್ನಿ ಹಾಗಾದರೆ ವಿಶೇಷ ವರದಿಯನ್ನು ನೋಡೋಣ.
ರೈತರಿಗೆ ತುಂಬಾ ಮೋಸ ಆಗ್ತಿದೆ ಸರ್. ಯಾರು ಕೇಳ್ತಿಲ್ಲ ಸರ್. ಒಬ್ರು ಅಧಿಕಾರಿ ಬಂದು ಇಲಾಖೆ ಬಂದು ಕೇಳಿಲ್ಲ. ರೈತರು ತುಂಬಾ ಕಂಗಾಲಾಗಿದ್ದಾರೆ ಸರ್. ರೈತರಿಗೆ ಎಲ್ಲಿ ಲಾಭ ಇದೆ ಸರ್? ಸರ್ಕಾರದವ್ರು ಏನ್ ಮಾಡ್ತಾರೆ, ನಾನಾ ತರದ ಸಬ್ಸಿಡಿ ಅದು ಇದು ಅಂತ ಬಿಡ್ತಾರಲ್ಲ ಸರ್. ಅದೇ ಗೊಬ್ಬರ ಬೀಜಕ್ಕೆ ಸಬ್ಸಿಡಿ ಕೊಟ್ಟರೆ ರೈತ ಯಾಕೆ ಬದುಕಲ್ಲ ಸರ್? ತಗೋಣ ಅಂತಾರೆ, ಮಧ್ಯಸ್ಥರಿಗೆ ಮಾತ್ರ ಲಾಭ. ಬಿಟ್ಪಟ್ಟು ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆಯೋರು ನಾವು, ಮಜಾ ಮಾಡ್ಕೊಂಡು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡು ಓಡಾಡೋರು ಮಧ್ಯಸ್ಥ ದಳ್ಳಾಳಿ ವಸ್ತು ಮಾತ್ರ. ರೈತರು ಎಲ್ಲಿ ಸರ್? ರೈತರು ಏನೇ ಕಮ್ಮಿ ಆದ್ರೂ ರೈತರು ಬೆಳೆದಕ್ಕೆ ಮಾಲಿಕ್ ಬೆಲೆನೇ ಇಲ್ಲ.
ಎಷ್ಟು ರೈತರಿಗೆ ಮಾಡಿದ್ರೆ ಇಲ್ಲಿ ವ್ಯಾಪಾರದಾರಿ ಅಂತ ಮಾಡಿದ್ರೆ ಅಂತ.
ಆರುಗಡಿಂದ ಒಂದು 2 ಲಕ್ಷ ರೂಪಾಯಿ ಆಗುತ್ತೆ. 2 ಲಕ್ಷದಲ್ಲಿ 20,000 ಅವರಿಗೆ ಕೊಡ್ಬೇಕು. ರೈತರಿಗೆ ಏನು ಉಳಿತಿಲ್ಲ ಸರ್. ಎಷ್ಟು ದುಡಿದ್ರು ರೈತ ಅಲ್ಲೇ ಇದ್ದಾನೆ.
ಗೊಬ್ಬರನ ನೀರಲ್ಲಿ ಹಾಕಿ ನೆನೆಸಿ ಅದು ತಿಳಿ ನೀರು ಬಿಡ ಒಂದು 5 ಕೆಜಿ ಕಲ್ ಮಿಕ್ಸ್ ಆಗಿರುತ್ತೆ ಸರ್ ಅದರಲ್ಲಿ.
ನಮಸ್ತೆ ವೀಕ್ಷಕರೇ, Suddigara Live Newsಗೆ ಸ್ವಾಗತ. ಕಾಫಿ ನಾಡಿನ GM Rajashekhar. ನಾನೀಗ ಗ್ರಾಹಕರು ಮತ್ತು ರೈತರ ಅಳುದು ಏನಾಗಿದೆ ಮತ್ತು ರೈತರಿಗೆ ಕಷ್ಟಪಟ್ಟದ ಬೆಳೆ ಅವ್ರ ಕೈಗೆ ಎಟುಕ್ತಾ ಇದೆಯಾ ದರ, ಅಥವಾ ದಲ್ಲಾಳಿಗಳಿಂದ ಮೋಸ ಆಗ್ತಾ ಇದೆಯೋ, ಅಥವಾ ಇದು ದರ ಹೇಗಿದೆ ಮತ್ತು ಇಲ್ಲಿನ ಮಾರುಕಟ್ಟೆಯಲ್ಲಿ ತರಕಾರಿ ನಿಜಕ್ಕೂ ಗ್ರಾಹಕರಿಗೆ ತಲುಪ್ತಾ ಇದೆಯಾ ಏನೆಂಬುದ್ರ ಬಗ್ಗೆ ಒಂದು ಪರಿಶೀಲನೆ ಮಾಡಿ ವಿಶೇಷ ವರದಿ ಮಾಡಲು ನಾವು ಮಾರುಕಟ್ಟೆ ಪ್ರವೇಶ ಮಾಡಿದ್ವಿ.
ಟೊಮೊಟೊ ಈಗ ಬರ್ತಿರೋ ರೇಟಿಗೆ ಒಂದು ಬಾಕ್ಸಿಗೆ 300ರಿಂದ 400 ಇದೆ. ರೈತರಿಗೆ ಈ ರೇಟ್ ಇದ್ದರೆ ಯಾವುದೇ ಕಾರಣಕ್ಕೂ ಅನುಕೂಲ ಆಗಲ್ಲ. ಮತ್ತು ಕೂಲಿ ದುಬಾರಿ, ಯಾವುದೇ ಕಾರಣಕ್ಕೂ ಗೊಬ್ಬರ ಆಗ್ಬೋದು, ಬೀಜ ಆಗ್ಬೋದು. ಬೀಜ ಮಾತ್ರ ಟೊಮೊಟೊ ಬೀಜ ಪೂರ್ತಿ ಲೋಕಲ್ಲೇ ಬರ್ತಿರೋದು. ಈಗ ಸರ್ಕಾರದವ್ರು ಏನು ಮಾಡ್ತಾರೆ, ನಾನಾ ಥರದ ಸಬ್ಸಿಡಿ ಅದು ಇದು ಅಂತ ಬಿಡ್ತಾರಲ್ಲ ಸರ್. ಅದೇ ಗೊಬ್ಬರ ಬೀಜಕ್ಕೆ ಸಬ್ಸಿಡಿ ಕೊಟ್ಟರೆ ರೈತ ಯಾಕೆ ಬದುಕಲ್ಲ ಸರ್? ಇವ್ರು ಅದಕ್ಕೆ 5,000 5 ಕೋಟಿ ಕೊಟ್ಟೆ, 5,000 ಕೋಟಿ ಕೊಟ್ಟೆ, ಇದಕ್ಕೆ 25,000 ಕೊಟ್ಟೆ, ಬರೀ ಗೊಬ್ಬರ ಬೀಜಕ್ಕೆ ಸಬ್ಸಿಡಿ ಕೊಟ್ಟರೆ ಆ ರೈತನಿಗೆ ಎಷ್ಟು ಭಾರ ಕಮ್ಮಿ ಆಗುತ್ತೆ ಅಂದರೆ ಆ ಹೊರೆನೇ ಪೂರ್ತಿ ಕಮ್ಮಿ ಆಗುತ್ತೆ ಸರ್. ಇವ್ರು ಅದನ್ನು ಮಾಡ್ದಂಗೆ ಇವ್ರು ನಾನಾ ಥರಕ್ಕೆ ಅದು ಕೊಟ್ಟೆ, ಆ ಕಾಮಗಾರಿ ಕೊಟ್ಟೆ, ಈ ಕಾಮಗಾರಿ ಕೊಟ್ಟೆ ಅಂತ ರೈತರಿಗೆ ಏನು ಮಾಡಿದ್ದಾರೆ? ಬೀಜ ಗೊಬ್ಬರಕ್ಕಾಗಲಿ ಯಾವುದೇ ಆಗಲಿ ಮಾಡಿರೋದು ಇವ್ರು ತೋರಿಸ್ಲಿ ಸರ್. ಎಲ್ಲರೂ ಬಂದು ಕೇಳಲಿ ಬೇಕಾದ್ರೆ, ಯಾವುದೇ ಅಧಿಕಾರಿ ಆಗ್ಬೋದು, ಯಾವುದೇ ರಾಜಕಾರಣಿ ಆಗ್ಬೋದು, ನಂದು ಆ ಅಧ್ಯಕ್ಷತೆ, ಈ ನಿಗಮ ಆ ನಿಗಮ ಅಂತಾರಲ್ಲ, ರೈತರಿಗೆ ಯಾವ ನಿಗಮದಿಂದಲೂ ಅನುಕೂಲ ಇಲ್ಲ. ಆ ಮಟ್ಟಕ್ಕೆ ಆಗೋಗ್ಬಿಟ್ಟಿದೆ ಸರ್.
ಇದು ಮಾಡಲ್ಲ.
ಒಂದು ಔಷಧಿ ಹೊಡೆದ್ರೆ ಇನ್ನೊಂದು ಸರಿ ಮತ್ತೆ ಅದೇ ಕಂಪ್ನಿ ಔಷಧಿ ಕೇಳಬೇಕು. ಆ ಗಿಡ ಹಂಗಿದ್ರೆ ಕ್ಯೂರ್ ಆಗೋದು. ಒಂದು ಔಷಧಿಗೆ ಏನು ವಾಸಿ ಆಗ್ತಿಲ್ಲ ಗಿಡ.
ಮತ್ತೆ ಇರೋದೇ ಇಲ್ಲ, ಅಲ್ಲ ಚೇಂಜ್ ಆಗಿರುತ್ತೆ ಎಲ್ಲ.
ಅಂತ ಕಳಪೆ ಪೂರ್ತಿ ಕೆಮಿಕಲ್ಲೇ ಸರ್.
ಕಲಬೆರಕೆ ಕಲಬೆರಕೆ ಪೂರಾ ಕಲಬೆರಕೆನೆ.
ರೈತನಿಗೆ ಯಾವುದೇ ಥರದ ಅನುಕೂಲ ಇಲ್ಲ. ದಯವಿಟ್ಟು ಯಾವ್ದಾರ ಒಂದು ರೀತಿ ಆ ಪುಣ್ಯಾತ್ಮರಿಗೆ ಒಳ್ಳೇದಾಗತ್ತೆ, ಅವ್ರ ಮಕ್ಳಿಗೆ ಒಳ್ಳೇದಾಗತ್ತೆ. ಬೀಜ ಗೊಬ್ಬರಕ್ಕೆ ಸಬ್ಸಿಡಿ ಬಿಡೋಕೆ ಹೇಳ್ರಿ. ರೈತರಿಗೆ ತುಂಬ ಮೋಸ ಆಗ್ತಿದೆ ಸರ್.
ಕ್ವಾಲಿಟಿ ಬೀಜ ಕೊಡ್ತಾ ಇಲ್ಲ.
ಎಲ್ಲಿಂದ ಬೀಜ ಕೊಡೋದು, ಎಲ್ಲಿ ತರ್ತೀರಿ ನೀವು?
ಬೀಜ
ನಾವೆಲ್ಲ ಮಂಡ್ಯಲ್ಲಿ ತರ್ತೀವಿ ಸರ್. ಮಂಡ್ಯ, ಈ ಮಂಡಿ ಅಂದರೆ ಸರ್ ಈಗ ಔಷಧಿ ಅಂಗಡಿ ಆಗ್ರೋ ಕೇಂದ್ರಗಳು ಇರ್ತಾವಲ್ಲ, ಅಲ್ಲಿಂದ ತರ್ತಿರೋದು. ಅವ್ರೇನು ಮಾಡ್ತಾರೆ ಅಂದರೆ ಎಲ್ಲ ಕಡೆಯವರು ಏ ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ, ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಸರ್ ಇದು ಬೀಜದ್ದು. ಅದೇ ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ರೂಪಾಯಿ ಇದೆ ಸರ್ ಈಗ. ನಮಗೊಂದು 20, 22 ಮೇಲಿದ್ದರೆ ರೈತರಿಗೆ ಅನುಕೂಲ ಆಗುತ್ತೆ. ಬೀಜ ಗೊಬ್ಬರಕ್ಕೆ ಸಬ್ಸಿಡಿ ಕೊಟ್ಟು, ಬೀಜ ಕ್ವಾಲಿಟಿ ಕೊಟ್ಟು, ಗೊಬ್ಬರ ಕ್ವಾಲಿಟಿ ಕೊಟ್ಟರೆ ಯಾವುದೇ ಥರದ್ದು ಅನನುಕೂಲ ಆಗ್ದಂಗಿದ್ರೆ ಸಾಕು ಸರ್.
ಒಂದು ಚೀಲ ಗೊಬ್ಬರದಲ್ಲಿ ಸರ್ ಕನಿಷ್ಠ ಅಂದ್ರೆ ಒಂದು 5 ಕೆಜಿ ಕಲ್ಲಿರುತ್ತೆ ಸರ್.
5 ಕೆಜಿ ಕಲ್ಲಿರುತ್ತೆ, ಕಲ್ಲಿರುತ್ತೆ ಸರ್.
ಕಲ್ಲು ಮಿಕ್ಸ್ ಇರುತ್ತೆ ಗೊಬ್ಬರದಲ್ಲಿ.
ಗೊಬ್ಬರದಲ್ಲ
ಅದನ್ನ ಯಾರು ಇವತ್ತಿನವರೆಗೂ ಅದನ್ನ ಪರಿಶೀಲನೆ ಮಾಡಿಲ್ಲ, ಮಾಡಿದ್ದೂ ಇಲ್ಲ.
ಒಬ್ರು ಕೇಳೋಕ್ಕೆ ಹೋಗಿಲ್ಲ ಸರ್.
ಬಟ್ ತಂದು ಗೊಬ್ಬರ ತಂದು ಅದು ನೀರಲ್ಲಿ ನೆನಾಕಿದ್ರೆ ಮಾತ್ರ ಕಲ್ಲು ಗೊತ್ತಾಗತ್ತೆ ಸರ್, ಇಲ್ಲಾಂದ್ರೆ ಗೊತ್ತಾಗಲ್ಲ. ಏನು ರೈತರು ತಗೊಂಡೋಗ್ತೀವಿ, ಫುಲ್ಲು ನೆಲದಲ್ಲಿ ಇದು ಮಾಡ್ತೀವಿ, ಅದು ನೀರಲ್ಲಿ ನೆನಾಕಿದ್ರೆ ಮಾತ್ರ ಅದು ಕಲ್ಲು ಅನ್ನೋದು ಕಾಣೋದು. ಒಂದು 5-6 ಕೆಜಿ ಹತ್ತತ್ರ ಕಲ್ಲಿರುತ್ತೆ ಸರ್.
ಕಂಪ್ಲೇಂಟ್ ಮಾಡೋಕೆ ಹೋದ್ರು ಕೇಳೋ ಅಧಿಕಾರಿ ಯಾರೂ ಇಲ್ಲ ಸರ್. ಹ್ಞೂ ಅಂತ ಕಳಿಸ್ತಾರೆ. ಕಂಪ್ಲೇಂಟ್ ಮಾಡೋಕೆ ಹೋದ್ರು ನಮ್ಮ ರೈತರಿಗೆ ಎಲ್ಲಿ ಬರೇ ಖರೀದಿದಾರರಿಗೆ, ರೈತರಿಗೆ ಎಲ್ಲಿ ಲಾಭ ಇದೆ ಸರ್? ತಗೋಣ ಅಂತಾರೆ, ಮಧ್ಯಸ್ಥರಿಗೆ ಮಾತ್ರ ಲಾಭ ಬಿಟ್ಟರೆ ರೈತರಿಗೆ ಯಾವ ಕಾರಣಕ್ಕೂ ಲಾಭ ಇಲ್ಲ. ಕಷ್ಟಪಟ್ಟು ಬೆಳೆಯೋರು ನಾವು, ಮಜಾ ಮಾಡ್ಕೊಂಡು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡು ಓಡಾಡೋರು ಮಧ್ಯಸ್ಥ ದಳ್ಳಾಳಿ ವಸ್ತು ಮಾತ್ರ.
ಸಿಕ್ಕಾಪಟ್ಟೆ ಖರ್ಚು ಬರುತ್ತೆ ಸರ್
ರೈತರಿಗೆ ಯಾವುದೇ ಕಾರಣಕ್ಕೂ ಅನುಕೂಲ ಇಲ್ಲ. ನೀವೆಲ್ಲಿ ಇಡೀ ರೈತರು ಯಾರು ಎಲ್ಲ ಹೊರ್ತಾ ರೈತರಿಗೆ ಸರ್, ಬೇರೆ ಯಾರಿಗೂ ರೈತರಿಗೆ
ರೈತರಿಗೆ ಸರ್. ಎಲ್ಲ ಕಡೆಯಿಂದ ಎಫೆಕ್ಟ್ ಬೀಳೋದು ರೈತರಿಗೆ ಸರ್. ಪ್ರತಿಯೊಂದು GST ಅಂತ ಹೇಳಿ ಅವಾಗ ಮಾಡಿದ್ರಲ್ಲ, ಆ GST ರೈತರಿಗೆ ಮಾಡಿದ್ರೆ ಇನ್ನು ವ್ಯಾಪಾರದಾರಿ ಅಂತ ಮಾಡಿದ್ರೆ ಅಂತ ಗೊತ್ತಾಗ್ತಿಲ್ಲ ಸರ್. ಅದು ಎಲ್ಲ ರೈತರ ಮೇಲೆ ಹಾಕ್ತಾರೆ ಸರ್. GST tax ಎಲ್ಲ ರೈತರ ಮೇಲೆ ಹಾಕೋದು.
ಎಲ್ಲ ರೈತರ ಮೇಲೆ GST.
ಅದು ರೈತರಿಗಂತ ಮಾಡಿದ್ದ ಏನು ವ್ಯಾಪಾರಸ್ಥರಿಗೆ, ಮಧ್ಯಸ್ಥರಿಗೆ, ವ್ಯಾಪಾರದಾರಿಗೆ GST ಅಂತ ಮಾಡಿದ್ರು ಅನ್ನೋದು ಅದು ಇವತ್ತಿನವರೆಗೂ ಯಾರಿಗೂ ಗೊತ್ತಾಗಿಲ್ಲ. ಈಗ ನಾವೇನೇ ಒಂದು ಖರೀದಿ ತಗೊಳಕ್ ಹೋದ್ರೆ ಆ GST bill ನಮ್ಮ ಮೇಲೆ ಹಾಕ್ತಾರೆ. ಆ GST ದುಡ್ಡು ನಾವೇ ಕೊಡ್ಬೇಕಾಗತ್ತೆ. ಅದು ರೈತರಿಗೆ ಅನುಕೂಲ ಮಾಡಬೇಕು ಅಂತ ಸರ್ಕಾರ ಮಾಡಿತ್ತೋ ಏನು ಮಧ್ಯಸ್ಥರಿಗೆ ಮಾಡಿತ್ತು ಅನ್ನೋದು ಇವತ್ತು
ಟೊಮೊಟೊ ಕೂಗ್ಬೇಕಾದ್ರೆ ಇರೋ ಮನ್ಸು, ಆಮೇಲೆ ಅವ್ರಿಗೆ ಏನಾರ ಜಾಸ್ತಿ ಆದರೆ ಏ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅನ್ನೋದೊಂದು ಫಾಲ್ಟ್ ಬಿಟ್ಟರೆ, ಕೆಲವು ಕಡೆ ಇದು ಲಾಟ್ ಕೂಗಿರ್ತಾರಲ್ಲ ಅದನ್ನೇ ಕ್ಯಾನ್ಸಲ್ ಮಾಡಿರೋ ಭಾರಿ ಸರ್. ದಳ್ಳಾಳಿದಾರರಿಗೆ ಸರ್ 10% ಕಮಿಷನ್ ತೆಗಿತಾರೆ ಸರ್.
ಕಮಿಷನ್ ತೆಗಿತಾರೆ.
ಹ್ಞೂ, 10% ಕಮಿಷನ್ ತೆಗಿತಾರೆ. ರೈತರಿಗೆ ಏನು ಉಳಿತಿಲ್ಲ ಸರ್. ಎಷ್ಟು ದುಡಿದ್ರು ರೈತ ಅಲ್ಲೇ ಇದ್ದಾನೆ.
ಏನೊಂದು 600-700 ರೂಪಾಯಿ ಹೋದ್ರೆ ರೈತ ಉಳಿತಾನೆ ಸರ್.
ಹ್ಞೂ ಹ್ಞೂ.
ಇದು 300-400 ಹೋದ್ರೆ ಮಾಡಿರೋ ಖರ್ಚಿಗೂ ಕೂಲರಿಗೂ ಅವ್ರಿಗೆ ಕೊಡೋತ್ತಿಗೆ ಮೇಂಟೈನ್ ಆಗೋತ್ತಿಗೆ ಸೈ ಸರ್ ಅದು.
ಸುಮಾರು ಬೆಳಗ್ಗೆ 5:30ರಿಂದ ಇಲ್ಲಿ ವ್ಯವಹಾರ ನಡೆಯುತ್ತದೆ. ಈ ವ್ಯವಹಾರದಲ್ಲಿ ಸುಮಾರು ಏನು ಮಾರುಕಟ್ಟೆಯಲ್ಲಿ 35 ರೂಪಾಯಿ ಇದ್ದಂಥ ಬೆಲೆ ಸುಮಾರು ನಮ್ಮ ಮಾರುಕಟ್ಟೆಯಲ್ಲಿ ಗ್ರಾಹಕರು ಸಿಗೋದು 70 ರೂಪಾಯಿ ಆಗುತ್ತೆ. ಇದರ ನಡುವೆ ಇದು ಗ್ರಾಹಕರಿಗೂ ರೈತರು ಇಬ್ಬರಿಗೂ ಸಿಗೋದಿಲ್ಲ. ಅಂದರೆ ಇದರ ನಡುವೆ ಯಾರು ಇದರಲ್ಲಿ ದಲ್ಲಾಳಿಗಳು ಹಣ ಮಾಡ್ಕೊಳ್ತಿದ್ದಾರೆ ಎಂಬುದು ಒಂದು ಆರೋಪ ಕೂಡ ಇದೆ. APMC ಅಧಿಕಾರಿಗಳು ಮಾತಾಡಿಸಿದ್ವಿ. ಸುಮಾರು 50 ಕೋಟಿ ವ್ಯವಹಾರ ಇದು ವರ್ಷಕ್ಕೆ ನಡೆಯುತ್ತದೆ. ಅಲ್ಲೂ ಆದಾಯನೂ ಇದೆ. ಆದರೆ ಏನು ಇಲ್ಲಿಂದ ರೈತರಿಗೆ, ಬೆಳೆದಂಥ ರೈತರಿಗೆ, ಬೆವರ್ಸದ ರೈತರು ಇಲ್ಲಿ ರೈತರೇ ಮುಕ್ತವಾಗಿ ಮಾರುಕಟ್ಟೆ ಮಾಡ್ಬೋದು. ಆದರೆ ರೈತರು ಮುಕ್ತವಾಗಿ ಮಾರಾಟ ಮಾಡಲು ಇಲ್ಲಿ ಅವಕಾಶ ಇಲ್ಲದಂತಾಗಿದೆ ಅಂತ ಕೆಲವರು ಆರೋಪ. ಯಾಕೆಂದರೆ ಅವ್ರು ರೈತರು ಕಷ್ಟಪಟ್ಟು ಬೆಳೀತಾರೆ, ಆದರೆ ಬಂದು ಮಾರಾಟ ಮಾಡೋದಿಲ್ಲ. 10 ನಿಮಿಷಕ್ಕೆ ಅದನ್ನು ಕೊಟ್ಟು ಬೇರೆ ಕಡೆ ಹೋಗ್ತಾರೆ. ಇದ್ರ ನಡುವೆ ರೈತರಿಗೆ, ಬೆಳೆದಂಥ ರೈತರಿಗೆ 10 ರೂಪಾಯಿ ಸಿಕ್ಕಿದ್ರೆ ಬ್ರೋಕರ್ಗೆ 20 ರೂಪಾಯಿ ಸಿಗುತ್ತೆ, ಗ್ರಾಹಕರಿಗೆ 40 ರೂಪಾಯಿ ಬೀಳುತ್ತೆ.
ನಮಸ್ಕಾರ, ನಾನು ವಿ ಅಭಿನಂದತ್ತ, APMC Chikkamagaluru ಕಾರ್ಯದರ್ಶಿ. ನಮ್ಮ ಚಿಕ್ಕಮಗಳೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಮುಖವಾಗಿ ತರಕಾರಿ ಮಾರುಕಟ್ಟೆಯಾಗಿದೆ. ಇಲ್ಲಿ ಟೊಮೊಟೊ, ತರಕಾರಿಯಾದ ಬೆಂಡೆಕಾಯಿ, ಹೀರೆಕಾಯಿ, ಸೌತೆಕಾಯಿ ಮುಂತಾದ ತರಕಾರಿ ಮತ್ತು ಸೊಪ್ಪು ಹೆಚ್ಚು ವ್ಯಾಪಾರ ನಡೆಯುತ್ತೆ. ಇಲ್ಲಿ ಬೆಳೆದ ಟೊಮೊಟೊ ಸಾಮಾನ್ಯವಾಗಿ ಮಂಗಳೂರು, ಉಡುಪಿ, ಕಾರ್ಕಳ ಮುಂತಾದ ಪ್ರದೇಶಗಳಿಗೆ ಹೋಗುತ್ತೆ. ಅನೇಕ ಸಲ ಉತ್ತರ ಭಾರತದಲ್ಲಿ ಅನೇಕ ಸಲ ತರಕಾರಿ ಬೆಲೆ ಎಲ್ಲ ಕಡಿಮೆ ಆದಾಗ ಇಲ್ಲಿನ ಟೊಮೊಟೊ ಡೆಲ್ಲಿ, ಮಹಾರಾಷ್ಟ್ರ ಸುಮಾರು ಕಡೆ ಹೋಗುತ್ತೆ.
ನನ್ನ ಹೆಸರು ವೇಂಡಮ್ಮ ಅಂತ. 30 ವರ್ಷದಿಂದ ಸೊಪ್ಪು ಮಾರ್ತಾಯಿದ್ದೀನಿ ಸರ್. ಇವತ್ತು ಸಹ ಸ್ವಲ್ಪ ಮಳೆ ಬಂದು ಸೊಪ್ಪೆಲ್ಲ ರೇಟ್ ಜಾಸ್ತಿ ಆಗಿದೆ. ಎಲ್ಲ ಕೊತ್ತಂಬರಿ ಸೊಪ್ಪು 8 ರೂಪಾಯಿ, 10 ರೂಪಾಯಿ ಮಾರ್ತಾಯಿದ್ವಿ. ಪಾಲಕ್ ಸೊಪ್ಪು 10 ರೂಪಾಯಿಗೆ 2, ದಂಟು 10 ರೂಪಾಯಿಗೆ 2, ಸಬ್ಬಸಿಗೆ 10 ರೂಪಾಯಿ. ಅದು ಮಳೆ ಬಂದು ಎಲ್ಲ ಜಾಸ್ತಿ ಆಗಿದೆ ಸರ್.
ಎಷ್ಟು ರೇಟ್ ಎಷ್ಟು?
80.
80 ರೂಪಾಯಿ. ಬೇರೆ ಎಲ್ಲ ರೇಟು?
ಬೇರೆ ಎಲ್ಲ ರೇಟು ಬದನೆಕಾಯಿ 60, ನವಿಲುಕೋಸು 60, ಕ್ಯಾರೆಟ್ 80, ಈ ಸೋಸಾರೆ 160, ಟೊಮೊಟೊ 20 ರೂಪಾಯಿ. ಈರುಳ್ಳಿ ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗಿದೆ ಸರ್. ಅದು ಬೆಳ್ಳುಳ್ಳಿ 300 ಆಗಿದೆ, ಈರುಳ್ಳಿ 50. ನಾವು APMC ರೈತರು ನಮಗೆ ಡೈರೆಕ್ಟಾಗಿ ಕೊಡಲ್ಲ, ಅಲ್ಲಿ ದಳ್ಳಾಳಿ ಅವ್ರಿಗೆ ಕೊಡ್ತಾರೆ, ಅವರಿಂದ ನಾವು ತಗೊಂಬರೋದು.
ರೈತರ ಪರ್ಚೇಸ್ ಮಾಡಲ್ವಾ?
ರೈತರು ಇಲ್ಲ, ಅವರೆಲ್ಲ ಗದ್ದೆಗಳ ಹತ್ರ ಹೋಗಿ ಎಲ್ಲ ವ್ಯವಹಾರ ಮಾಡ್ಕೊಂಡಿರ್ತಾರೆ.
ರೈತರು ಅಂತಂದ್ರೆ ಗ್ರಾಹಕರಿಗೆ ಕಮ್ಮಿ ಕೊಡ್ಬೋದಲ್ಲ ನೀವು?
ಹ್ಞೂ ಸರ್.
ತಗೊಳಕ್ಕೆ ಪ್ರಯತ್ನ ಮಾಡಿಲ್ವಾ ನೀವು?
ಇಲ್ಲ ಸರ್, ಮಾಡಿಲ್ಲ. ಮಾಡಿ.